ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ.
ಪ್ರತಿಯೊಂದು ರಾಷ್ಟ್ರಕ್ಕೂ ಒಂದು ಕೇಂದ್ರ ಅಂತ ಒಂದಿದೆ. ನೀವು ಅಮೆರಿಕನ್ ನೋಡಿ, ನಿಮಗೊಂದು ಮಾತನ್ನು ಹೇಳಿ ಕತ್ತು ಕೊಯ್ಯೋದು ಅಮೆರಿಕಾದ ಕೇಂದ್ರ, ಇವತ್ತಿನಿಂದ ಅಲ್ಲ. ಫಸ್ಟ್ ವರ್ಲ್ಡ್ ವಾರ್ ಅಮೆರಿಕ ಹಂಗೆ ಮಾಡ್ತು, ಸೆಕೆಂಡ್ ವರ್ಲ್ಡ್ ವಾರ್ ಅಮೆರಿಕ ಹಂಗೆ ಮಾಡ್ತು. ಭಾರತ ಪಾಕಿಸ್ತಾನದಲ್ಲಿ ಆಪರೇಷನ್ ಸಿಂಧೂರ್ ಅಮೆರಿಕ ನಂಬಿಸಿ ಕತ್ತು ಕೊಯ್ದಿತ್ತೆ. ಅದರ ಆತ್ಮ. ಅದು ಬೈಡನ್ ಬರಲಿ ಟ್ರಂಪ್ ಬರಲಿ ಬದಲಾಗೋದಿಲ್ಲ, ಚೇಂಜ್ ಆಗೋದಿಲ್ಲ, ಆತ್ಮವೇ ಹಂಗಿರುತ್ತೆ. ಯುರೋಪನ್ ನೋಡಿ, ಯುರೋಪಿನ ಆತ್ಮ ವ್ಯಾಪಾರ. ಅವರು ಯಾವ ಕಾಲದಲ್ಲಿ ಹುಟ್ಟಿದ್ರೋ ಅವತ್ತಿನಿಂದ ಇವತ್ತಿನವರೆಗೆ ಜಗತ್ತಿನಾದ್ಯಂತ ವ್ಯಾಪಾರ ಮಾಡಬೇಕು, ತಾವು ದುಡ್ಡು ಗಳಿಸಬೇಕು, ಬೇರೆಯವ್ರು ನಾಶ ಮಾಡಿದ್ರೂ ಚಿಂತೆ ಇಲ್ಲ ಅಂತ ಬದುಕಿದ್ದು ಯುರೋಪ್. ಆದರೆ ಭಾರತ ಅನ್ನೋದೊಂದಿದೆಯಲ್ಲ, ಈ ರಾಷ್ಟ್ರದ ಆತ್ಮ ಯಾವುದು ಗೊತ್ತೇನು? ನಾನೊಬ್ಬನೇ ಚೆನ್ನಾಗಿ ಬದುಕಿದ್ರೆ ಆಗಲಿಲ್ಲ, ಜಗತ್ತಿನಲ್ಲಿ ಎಲ್ಲರೂ ಚೆನ್ನಾಗಿ ಬದುಕಬೇಕು ಅಂತ ಭಾವಿಸುವಂಥದ್ದು ಭಾರತದ ಆತ್ಮ. ಮಿತ್ರ, ಇದು ನಾನು ನೀವು ಇರೋ ಕಾಲಘಟ್ಟದಲ್ಲ. ಈ ದೇಶದ ಋಷಿಗಳು ಬದುಕಿದ್ದಾಗ ಹೇಳಿದ್ರು, ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಆತ್ಮವಸ್ತು ಯಾರು? ಮನುಷ್ಯ ಮಾತ್ರ ಅಲ್ಲ, ಸಕಲ ಚರಾಚರಗಳು, ಚರ ಮತ್ತು ಅಚರ, ಯಾವುದು ನಡೀತಾವೋ ಓಡಾಡ್ತಾವೋ ಅದಷ್ಟೇ ಅಲ್ಲದೆ ಯಾವುದು ಎಂದಿಗೂ ಒಂದಿಂಚು ಚಲಿಸೋದಿಲ್ವೋ ಅದು ಕೂಡ ಪರಮಾತ್ಮ ಸ್ವರೂಪ. ಹೀಗಾಗಿ ಕಲ್ಲಿನಲ್ಲೂ ಭಗವಂತ ಇದ್ದಾನೆ, ಮಣ್ಣಿನಲ್ಲೂ ಭಗವಂತ ಇದ್ದಾನೆ, ವೃಕ್ಷದಲ್ಲೂ ಭಗವಂತ ಇದ್ದಾನೆ, ನೀವು ಕಾಣುವೆಡೆ ಎಲ್ಲೆಲ್ಲೂ ಭಗವಂತನಿದ್ದಾನೆ ಅಂತ ಭಾರತ ಹೇಳಲಿಕ್ಕೆ ಸಾಧ್ಯವಾಗಿದ್ದು ಈ ಕಾರಣಕ್ಕೆ. ಇದು ಭಾರತದ ಆತ್ಮ. ಹೀಗಾಗಿ ಭಾರತ ತನ್ನನ್ನು ತಾನು ಬೆಳೆಸ್ಕೊಂಡಿದ್ದ ರೂಪವೇ ಬೇರೆ. ಆದರೆ ಆಕ್ರಮಣಕಾರಿಗಳು ಯಾವಾಗ ಭಾರತಕ್ಕೆ ಬಂದರೂ ಆಗ ಭಾರತಕ್ಕೆ ಅನ್ನಿಸ್ತು ಬರೀ ಇಷ್ಟೇ ಸಾಕಾಗೋದಿಲ್ಲ, ನಮ್ಮ ಈ ಸತ್ವವನ್ನು ರಕ್ಷಿಸ್ಕೊಳ್ಳಿಕ್ಕೆ ಆಕ್ರಮಣಕಾರರಾಗಿ ಬಂದಿರುವಂಥವ್ರಿಗೆ ಬಡಿಯುವಂಥ ಕೆಲಸನೂ ಆಗಬೇಕು ಅಂತ ಈ ದೇಶ ತನ್ನನ್ನು ತಾನು ಹೊಸದಾಗಿ ರೂಪಿಸ್ಕೊಳ್ತಲ್ಲ. ಆಗ ಚಾಣಕ್ಯ ಬಂದರು. ಚಾಣಕ್ಯನಿಗೆ ಎದುರಾಗಿ ಒಬ್ಬ ಚಂದ್ರಗುಪ್ತ ಮೌರ್ಯ ಸಿಕ್ಕಿದ, ಒಂದು ದೊಡ್ಡ ಮೌರ್ಯ ವಂಶ ಸ್ಥಾಪನೆಗೊಳ್ತು. ಆದರೆ ಮೌರ್ಯ ವಂಶದ ದುರದೃಷ್ಟ ಏನಾಯ್ತು ಗೊತ್ತಾ? ಮೌರ್ಯ ವಂಶದ ಕೊನೆಯಲ್ಲಿ, ಹೆಚ್ಚು ಕಡಿಮೆ ಕೊನೆಯಲ್ಲಿ ಅಶೋಕ ಬಂದ. ಅಶೋಕ ಬುದ್ಧನ ಚಿಂತನೆಗಳನ್ನ ಸರಿಯಾಗಿ ಅರ್ಥೈಸಿಕೊಳ್ಳದೆ ಅಪ್ಲೈ ಮಾಡಿದ, ಬಲು ದೊಡ್ಡ ದೇಶವನ್ನ ಆಳಿದ ನಿಜ. ಆದರೆ ಅಶೋಕನ ನಂತರ ಸಮರ್ಥ ಭಾರತ ಉಳಿಲೇ ಇಲ್ಲ.
ಅದಾದ ನಂತರ ಶ್ರೇಷ್ಠ ಭಾರತವನ್ನು ಕಟ್ಟಿದ್ದು ಗುಪ್ತರ ಕಾಲದಲ್ಲಿ. ಸಮುದ್ರಗುಪ್ತ ಹೆಂಗಿದ್ದ ಗೊತ್ತಾ? ಜಗತ್ತಿನ ಮೂಲೆ ಮೂಲೆಯನ್ನ ಜಯಿಸುವಂತ ಇಚ್ಛೆಯನ್ನ ಹೊಂದಿದ್ದ, ಇಡೀ ಭಾರತವನ್ನ ಅಖಂಡಗೊಳಿಸಿದ, ಇಡೀ ಭಾರತವನ್ನ ವಿಸ್ತಾರಗೊಳಿಸಿದ. ಆದರೆ ಮಿತ್ರರೇ ಗೊತ್ತಿರಲಿ, ಜಗತ್ತಿನ ಅನೇಕ ಕಡೆಗಳಲ್ಲಿ ಯಾವತ್ಯಾವತ್ ಯುದ್ಧ ನಡೆದು ಬೇರೆಯವ್ರನ್ನ ಏರಿ ಹೋಗಬೇಕು ಅಂತ ಭಾವಿಸ್ತಾರೋ ಆಗ ಅವ್ರ ದೇಶ ಬರ್ಬಾದಾಗತ್ತೆ. ಪಕ್ಕದ ಪಾಕಿಸ್ತಾನ ನೋಡಿ, ನಾವು ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಕಳಿತು, ಚಂದ್ರನ ಮೇಲೆ ವ್ಯೋಮನೌಕೆಯನ್ನು ಕಳಿಸಿ ಚಂದ್ರನ ದಕ್ಷಿಣ ಭಾಗಕ್ಕೆ ವ್ಯೋಮನೌಕೆಯನ್ನು ಇಳಿಸಿದ ಜಗತ್ತಿನ ಮೊದಲ ದೇಶವಾಗಿದ್ದೀವಿ. ಆದರೆ ಸ್ವಾತಂತ್ರ್ಯ ಬಂದು ಪಾಕಿಸ್ತಾನಕ್ಕೆ ಎಪ್ಪತ್ತೈದು ವರ್ಷ ಆಯಿತು, ಚಂದ್ರನಿಗೆ ಹೋಗೋದಿರ್ಲಿ, ಇನ್ನು ಕಾಶ್ಮೀರಕ್ಕೆ ಬರೋದ್ರಲ್ಲೇ ಹೆಣಗಾಡ್ತಾ ಇದ್ದಾರೆ. ಪರಿಸ್ಥಿತಿ ನೋಡಿ ಅವರು. ನಾವು ಚಂದ್ರನ ಮೇಲೆ ಕಾಲಿಟ್ಟಾಯ್ತು, ಅವ್ರು ಇನ್ನು ಪಾಕಿಸ್ತಾನಕ್ಕೆ ಕಾಲಿಡ್ಲಿಕ್ಕಾಗ್ಲಿಲ್ಲ. ಒಂದು ದೇಶ ಯುದ್ಧ ಅಂತ ಸಿಕ್ಕಾಕೊಂಡಾಗ ಹಿಂಗಾಗತ್ತೆ. ಆದ್ರೆ ಭಾರತ ಗುಪ್ತರ ಕಾಲದಲ್ಲಿ ಹೆಂಗಿತ್ತು ಗೊತ್ತಾ? ಅತ್ಯಂತ ಶ್ರೇಷ್ಠ ಕವಿಗಳು ಗುಪ್ತರ ಕಾಲದವರು, ಅತ್ಯಂತ ಶ್ರೇಷ್ಠ ಸಾಹಿತ್ಯ ಗುಪ್ತರ ಕಾಲದ್ದು, ಅತ್ಯಂತ ಶ್ರೇಷ್ಠ ವಿಜ್ಞಾನ ಗುಪ್ತ.